ಪ್ರಿಯ ವೀಕ್ಷಕರೇ, RT ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಿರ್ಗಾವ ಪ್ಲಾಟ್ದಿಂದ ಹುಕ್ಕೇರಿ ಗಜಬಾರವಾಡಿ ಮಾರ್ಗವು ಸುಮಾರು 30 ಫೂಟ್ ಅಗಲವಿದ್ದು, ಅದು ಈಗ ರಸ್ತೆಯ ಎರಡು ಕಡೆಯಿಂದ ಮರಗಳು, ಗಿಡ ಗಂಟಿಗಳು ಅಪಾರ ಪ್ರಮಾಣದಲ್ಲಿ ಬೆಳೆದು ರಸ್ತೆಯು ಸಂಪೂರ್ಣ ಭಯ ಬೀಳಿಸುವಂತಾಗಿದೆ. ಇದರಿಂದ ಈ ರಸ್ತೆಯಲ್ಲಿ ಸಂಚರಿಸುವ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ. ಅಲ್ಲದೆ ಇದೇ ಮಾರ್ಗದಲ್ಲಿ ಮದಿಹಳ್ಳಿ, ಗಜಬರವಾಡಿ ತೋಟಗಳಿಂದ ಸುಮಾರು 25ರಿಂದ 30 ವಿದ್ಯಾರ್ಥಿಗಳು ಸರ್ಕಾರಿ ಪ್ರೌಢಶಾಲೆ ಶಿರ್ಗಾವಕ್ಕೆ ಬರುವ ವಿದ್ಯಾರ್ಥಿಗಳಿಗೂ ಭಯದ ವಾತಾವರಣ ಉಂಟು ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಇದನ್ನು ಸರಿಪಡಿಸಿ ಸಾರ್ವಜನಿಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಎಲ್ಲ ರೈತರಿಗೂ ರಸ್ತೆಯನ್ನ ಸ್ವಚ್ಛಗೊಳಿಸಿ ನಿರ್ಭಯವಾಗಿ ಓಡಾಡಲು ಅವಕಾಶ ಮಾಡಿಕೊಡಬೇಕು ಎನ್ನುವುದೇ ಈ ವಾಹಿನಿಯ ಉದ್ದೇಶ. ಬದಲಾವಣೆಯೇ ನಮ್ಮ ಗುರಿ. ವರದಿ ರವಿ ತೇರ್ಣಿ, RT news 24X7, Shirgaon.